ನಮಸ್ಕಾರ. ನಾನು ಇದ್ರ ಜೊತೆ ಬೆಂಡಾಗ್ತಾ ಇದ್ದೀನಿ. First you tell your feelings.
ಎಲ್ಲರಿಗೂ ನಮಸ್ಕಾರ. ಆಮ್, ಇವಾಗಷ್ಟೇ ನಾವು ಸೀತಾಪಯಣ ಮೂವಿ ನೋಡಿ ಬಂದಿದ್ದೀವಿ. ತುಂಬ ಅಂದರೆ ತುಂಬ ಸ್ವೀಟ್ ಮೂವಿ. ಒಂದು ಮುಖ್ಯವಾದ ಮೆಸೇಜ್ ತೋರಿಸಿದ್ದಾರೆ ತುಂಬ ಸ್ವೀಟಾಗಿ. ಪಕ್ಕಾ ಫ್ಯಾಮಿಲಿ ಎಂಟರ್ಟೈನರ್. ಆ್ಯಂಡ್ ಎಲ್ಲರದ್ದು ಪರ್ಫಾರ್ಮೆನ್ಸಸ್ ಇರಲಿ, ಅವ್ರು ಹೆಂಗೆ ಕಾಣ್ತಾ ಇದ್ದಾರೆ, ಆ ಒಂದು ಆ ಮೆಸೇಜ್ ಹಾರ್ಟಲ್ಲಿ ಇದ್ಬಿಡತ್ತೆ, ಆ ಥರ ಒಂದು movie. So I wish the team all the very best. ತುಂಬ ಎಂಜಾಯ್ ಮಾಡಿದ್ವಿ.
ಈಗಾಗಲೇ ಆಲ್ರೆಡಿ ಸಕ್ಸಸ್ ಆಗಿ ಓಡ್ತಾ ಇದೆ ಅನಿಸುತ್ತೆ. And it's very good thought. ಈಗ ಆ ಒಂದು ಥಾಟ್ ಇಲ್ಲ, ಸಮಥಿಂಗ್ ಡಿಫ್ರೆಂಟ್ ಆಗಿದೆ ನಿಜವಾಗ್ಲೂ. ಆ ಒಂದು ಟ್ವೆಂಟಿ ಮಿನಿಟ್ಸ್ ಡಿಲೇ ಇದೆಯಲ್ಲ, ಟ್ವೆಂಟಿ ಸೆಕೆಂಡ್ಸ್ ಆ twenty minutes delay make so much difference. ನಾವು ಒಂದ್ಸಲ ಮನೆಯಿಂದ ಆಚೆ ಬರುವಾಗ ಮತ್ತೆ ಏನೋ ಮಾಡ್ತಿದ್ದೆ ಅಂತ ಒಳಗಡೆ ಬರ್ತೀವಿ. ಆವಾಗ ಅಮ್ಮ ಹೇಳ್ತಾರೆ, ಯಾಕೆ ಒಳಗಡೆ ಬರ್ತಾ ಇದ್ದೀವಿ, you have to go ಅಂತ. ಅದು ಏನೋ something is stopping, that is what God is telling. So ಆ ಒಂದು ಥಾಟ್ ಇದೆಲ್ಲ, ಓ it's very good. ಆಮೇಲೆ ಇವರ ಡೈರೆಕ್ಷನು, ನೋ ವರ್ಡ್ಸ್. ನಿಜವಾಗ್ಲೂ ಪ್ರತಿಯೊಬ್ಬ ಫಾದರು, ಒಂದು ಡಾಟರ್ ಆ ಎಮೋಷ್ನಲ್ಲು, ಆಮೇಲೆ ಪ್ರತಿಯೊಬ್ಬ ಪೇರೆಂಟ್ಸ್ ನೋಡುವಂಥ picture, very good message and very good beautiful sweet and cute journey shows in with such a big emotional ಅನ್ನೋದು it's a fact. ತುಂಬ ಚೆನ್ನಾಗಿದೆ. Real I love the movie so much. ಎಲ್ಲರೂ ತಪ್ಪದೆ ನೋಡಬೇಕು ಇಂಥ ಒಂದು ಬ್ಯೂಟಿಫುಲ್. ಆಮೇಲೆ ಪ್ರತಿಯೊಬ್ಬರ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ನಿರಂಜನ್ ಅವರ debut film, it is really congrats and congrats to and ಎಲ್ರಿಗೂ ಎಂಟೈರ್ ಟೀಮ್ಗೆ all the best. Thank you.
Tell her to come. With us, she can come, no? ಎಲ್ರಿಗೂ ನಮಸ್ಕಾರ. ಆಮ್, ಸೀತಾಪಯಣ, ಏನು ಹೇಳೋದು, ನೀವೆಲ್ಲರೂ ಬಂದು ನೋಡಿ ಸಿನಿಮಾ ಖಂಡಿತ ಎಂಜಾಯ್ ಮಾಡ್ತೀರಾ ಅಂತ ಹೇಳ್ತೀನಿ. ಆ, ನಮ್ಮ ಮನೆ ಮಗಳು ಐಶು, ನನ್ನ ಅಕ್ಕನ ಮಗಳು. ಅವಳು ಪ್ರೇಮ ಬರಹಾಲ್ ಮಾಡಿದಾಗಲೂ, ಇನ್ಫ್ಯಾಕ್ಟ್ ಅವಳು ತ ತೆಲುಗು ಡೆಬ್ಯೂ ಆದಾಗ್ಲಿಂದನೂ we been enjoying her work on screen and every film ಅವಳು ಬೆಳೀತಾನೆ ಇದ್ದಾಳೆ ಸ್ಕ್ರೀನಲ್ಲಿ. ಅವಳ ಆ್ಯಕ್ಟಿಂಗ್ ಇರ್ಬೋದು, ಯಾಕಂದರೆ ನಮಗೆಲ್ರಿಗೂ ನಮ್ಮ ಅಕ್ಕ <clears throat> Nivedita Asharani ಒಂದು ಕಂಪ್ಯಾರಿಸನ್ ಇಮಿಡಿಯೇಟಾಗಿ ಅವಳು ಸುಮಾರು ಶಾರ್ಟ್ಸಲ್ಲಿ ನಮ್ಮ ಅಕ್ಕನ ಥರನೇ ಕಾಣ್ತಾಳೆ. ಈ ಸಿನಿಮಾನಲ್ಲೂ ಅದ್ಭುತವಾಗಿ ಅಭಿನಯಿಸಿದಾಳೆ and it's a fantastic debut for Niranjan. ತುಂಬ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅವರ ಸ್ಕ್ರೀನ್ ಪ್ರೆಸೆನ್ಸ್ ಎಲ್ಲನೂ ನಮಗೆ ಐಶು ಬಿಯಾಂಡ್ ನೋಡಬೇಕು ಅಂದರೆ ಸ್ವಲ್ಪ ಕಷ್ಟ, ಬಟ್ ಸ್ಟಿಲ್ ತುಂಬ ಗಮನ ಸೆಳೆದಿದ್ದಾರೆ ನಿರಂಜನ್. ತುಂಬ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. I wish you a wonderful future, Niranjan. And ನಮ್ಮ ಭಾವ ಡೈರೆಕ್ಟ್ ಮಾಡೋದಂದರೆ ನಮ್ಗೆ ಮುಂಚೆಯಿಂದನೂ ಇಷ್ಟ. ಕಾರಲ್ಲಿ ಕೂತ್ಕೊಂಡು ಬರೀ ಅವ್ರ ಸಿನಿಮಾ ಹಾಡುಗಳು ಅದೆಲ್ಲ ಕೇಳ್ಕೊಂಡು ಬೆಳೆದಿರೋ ನಾವೆಲ್ಲರೂ. ಸೊ ಭಾವನ್ ಡಿರೆಕ್ಷನ್ನು, ಅವ್ರ ಸ್ಕ್ರೀನ್ ಮೇಲೆ ಬಂದಾಗ ಅವರ ಪ್ರೆಸೆನ್ಸು ತುಂಬ ಎಂಜಾಯ್ ಮಾಡ್ಬೋದು. ಅದ್ಭುತವಾದ ಸ್ಟೋರಿ, ಒಂದು ಅಮೇಝಿಂಗ್ ಮೆಸೇಜ್. ಒಂದಲ್ಲ, ಸಿನಿಮಾನಲ್ಲಿ ನೀವು ನೋಡಿದ್ರೆ two three messages, beautiful messages ಇದೆ. ಆ, ಜನಕ್ಕೆ ಹೃದಯಕ್ಕೆ ಮುಟ್ಟುವಂಥ ಒಂದು ಸೀನ್ಗಳಿದೆ. ನೀವು ಕನೆಕ್ಟ್ ಆಗ್ಬೋದು ಆ ಸೀನ್ಸ್ ಜೊತೆ. ಸೊ ಎಲ್ಲ ಬಂದು ಈ ನಮ್ಮ ಐಶುವ ಸೀತಾ ಪಯಣನ ನೋಡಿ ಅವಳಿಗೆ ಆಶೀರ್ವಾದ ಮಾಡಬೇಕು ಅಂತ ನಿಮ್ಮೆಲ್ಲರಲ್ಲೂ ಕೇಳ್ಕೊತಾ ಇದ್ದೀನಿ. ತೆಲುಗುನಲ್ಲಿ ಆಲ್ರೆಡಿ ನಾವೆಲ್ಲರೂ ಸಿನಿಮಾ ನೋಡಿದ್ವಿ. ಆ, ತೆಲುಗುನಲ್ಲಿ ಬಾಬಾ ಆ್ಯಕ್ಚುಲಿ ಇದು ಕತೆ ಬರೆದು ಡೈರೆಕ್ಟ್ ಮಾಡಿರೋದು. ಬಟ್ ಕನ್ನಡದಲ್ಲೂ ನಿಮ್ಮೆಲ್ರಿಗೋಸ್ಕರ ಸಿನಿಮಾ ತಂದಿದ್ದಾರೆ. ಸೊ ದಯವಿಟ್ಟು ಬಂದು ಸಿನಿಮಾ ನೋಡಿ, ನಮ್ಮ ಐಶುಗೆ ಆಶೀರ್ವಾದ ಮಾಡಿ, ಇಡೀ ತಂಡಕ್ಕೆ ಆಶೀರ್ವಾದ ಮಾಡಿ ಅಂತ ನಾನು ಆ, ಕೇಳ್ಕೊತೀನಿ.
Thank you.
ನಮಸ್ತೆ.
ಎಲ್ರಿಗೂ ನಮಸ್ಕಾರ. I am so excited actually. ನಾನು ಸೆಕೆಂಡ್ ಟೈಮ್ ನೋಡ್ತಾ ಇದ್ದೀನಿ ಮೂವಿನ. ಕನ್ನಡ ವರ್ಷನ್ ತುಂಬ ಕನೆಕ್ಟ್ ಆಯಿತು. ತೆಲುಗು ವರ್ಷನ್ ತುಂಬ ಇಷ್ಟ ಆಗಿತ್ತು, ಬಟ್ ಕನ್ನಡ ಇನ್ನೂ ಹೆಚ್ಚಾಗಿ ಇಷ್ಟ ಆಯಿತು, especially because I didn't have to read the subtitles. <laughs> But ತುಂಬ ತುಂಬ ಚೆನ್ನಾಗಿದೆ. ಸೆಕೆಂಡ್ ಟೈಮ್ ಇನ್ನೂ ಕನೆಕ್ಟ್ ಆಗುತ್ತೆ ಮೂವಿ. ಖಂಡಿತ ನಾನು ಕ್ಲೈಮ್ಯಾಕ್ಸ್ ರಿವೀಲ್ ಮಾಡಲ್ಲ, ಬಟ್ ಅದ್ಭುತವಾಗಿದೆ climax portions. So I think ಯಾರ್ಯಾರು ಮೂವಿ ನೋಡಿದಾರೆ all already, they'll know what I'm talking about. Definitely they are coming to watch the movie again, I'm sure. And congratulations, Aishwarya. She is flawless ಅಂತ ಅನಿಸ್ತು ನನಗೆ ಮೂವಿನಲ್ಲಿ. And dialogue delivery, performance, the way you are in the movie, it's so graceful, such a graceful performance. And of course Niranjan, <laughs> I I know ಎಲ್ಲರೂ ಅನ್ಕೊಂತಾರೆ ನಮ್ಮ ಮನೆ ಹುಡುಗ, ಸೊ ಬಟ್ that ನಿಜವಾಗ್ಲೂ as an audience I I really fell in love with you, and I was hoping that you know you guys get together in the end. It was like that Mills and Boons thing for me. I was like, please get together. So ಹಂಗೆ ಅಷ್ಟಿಷ್ಟ ಆಯಿತು. ದಯವಿಟ್ಟು ಎಲ್ಲರೂ ಥಿಯೇಟರ್ಸ್ಗೆ ಬಂದು ಮೂವಿ ಸಪೋರ್ಟ್ ಮಾಡಿ. It's a very different kind of screenplay, ಯಾಕಂದರೆ ನಾವು ಟಿಪಿಕಲ್ ಸ್ಕ್ರೀನ್ ಪ್ಲೇಸ್ ನೋಡಿರ್ತೀವಿ. So it takes a lot of courage to think of a new concept and in such a big way. So ದಯವಿಟ್ಟು ಥಿಯೇಟರ್ಸ್ಗೆ ಬಂದು ಮೂವಿನ ನೋಡಿ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಈ ಥರ ಸ್ಕ್ರೀನ್ ಪ್ಲೇಗಳು, ಈ ಥರ you know these kind of quality films should be supported and appreciated. And thank you. God bless you both. ಇನ್ನು ಹೆಚ್ಚಾಗಿ ಒಳ್ಳೆ ಒಳ್ಳೆ ಮೂವೀಸ್ ಮಾಡಿ, and I am so proud of you. Group hug, group hug. <laughs> Thank you.
ನಿಮ್ಮ ಸಾನ್ಯಾ ಅಯ್ಯರ್. ಈಗಷ್ಟೇ ಸೀತಾಪಯಣ ನೋಡ್ಕೊಂಡ್ ಬಂದೆ. First of all, I am so proud of you. ಯಾಕಂದರೆ ನಾನು ಯಾವತ್ತೂ ಇಷ್ಟು ಇಮ್ಯಾಜಿನ್ ಮಾಡ್ಕೊಂಡಿರಲಿಲ್ಲ ಈ ತರಹದ ಒಂದು ಟ್ಯಾಲೆಂಟ್ ನಮ್ಮ ಇಂಡಸ್ಟ್ರಿಲಿದೆ ಆ್ಯಂಡ್ ಇಷ್ಟು ಅದ್ಭುತವಾಗಿ ನಟನೆ ಮಾಡ್ತಾರೆ ಅಂತ. I must say that he is ಒಂಥರ ಒಂದು ಪ್ರಾಮಿಸಿಂಗ್ ಪ್ರತಿಭಾವಂತ ಅಂತ ಹೇಳ್ಬೋದು. ನೀವೆಲ್ಲರೂ ಎದುರು ನೋಡಬೇಕು, because you have a great, great future, and I am rooting for you. And of course, Aishwarya, your quiet confidence, your grace, it's just impeccable on screen. And ನಾವು ನಾನು ನಮ್ಮಮ್ಮ ಡಿಸ್ಕಸ್ ಮಾಡ್ತಾ ಇದ್ವಿ, ಯಾರು ಡಬ್ಬಿಂಗ್ ಮಾಡಿದ್ದಾರೆ ಇವ್ರಿಗೆ ಕನ್ನಡದಲ್ಲಿ? ಆ್ಯಂಡ್ then sir ಹೇಳಿದ್ರು that you dubbed it for yourself. We were like, ಸಣ್ಣ ಸಣ್ಣ ಮಾಡ್ಯುಲೇಷನ್ ಆಗಿರಲಿ ಅಥವಾ the way you talk with your own eyes, it's you you are very inspiring and I'm very inspired. And obviously, sir, I've been a huge fan and ನಮಗೆ ಚಿಕ್ಕ ವಯಸ್ಸಿಂದ ಒಂದು ಇನ್ಸ್ಪಿರೇಷನ್. ಇವತ್ತು ಅವ್ರು ಡೈರೆಕ್ಟ್ ಮಾಡಿರೋ ಒಂದು ಸಿನಿಮಾ ನೋಡೋಕ್ಕೆ ನನಗೆ ತುಂಬ ಖುಷಿ ಆಗುತ್ತೆ, ಯಾಕಂದರೆ I am also looking forward to direct. So this is something that is something new. ಯಾಕಂದರೆ ನಾನು ನನ್ನ ನನ್ನದೊಂದು ತತ್ವ ಇದೆ, ನಾನು ನಂಬೋದು ಆಗೋದೆಲ್ಲ ಒಳ್ಳೇದಕ್ಕೆ ಅಂತ. ಅದು ಈ ಸಿನಿಮಾ ನೋಡಿದಾಗ ಇನ್ನಷ್ಟು ಆಳವಾಗಿ ಆ ನಂಬಿಕೆ ನನ್ನನ್ನು ಮೂಡ್ಕೋತಾ ಇದೆ ಅಂತ ಹೇಳ್ಬೋದು. And every you know redirection is for a reason and every redirection leads to your destiny ಅನ್ನೋದು, every delay is a redirection ಅನ್ನೋದನ್ನು ಈ ಸಿನಿಮಾದಿಂದ ಗೊತ್ತಾಗುತ್ತೆ. It's a beautiful love story. ಪ್ರತಿಯೊಬ್ಬರು ಅದ್ಭುತವಾಗಿ ಮಾಡಿದ್ದಾರೆ and all the very best and congratulations again. Thank you.
My son. ಮಾತಾಡ್ಬೋದಾ? ನಮಸ್ಕಾರ. ಭಾಳ ಖುಷಿ ಆಯಿತು ಸಿನಿಮಾ ನೋಡಿದ್ದಿತ್ತು. Total film is totally entertaining. ಎಲ್ಲರೂ ಚೆನ್ನಾಗಿ ಕ್ಯಾರಿ ಮಾಡಿದ್ದಾರೆ, especially the hero and heroine. ಒಂದು ಸೆಕೆಂಡಲ್ಲೂ ಬೋರ್ ಆಗ್ದಿರೋ ಥರ ಅವರಿಬ್ಬರ ನಡುವೆ ಇರೋ ಒಂದು ಎಮೋಷನ್ಸ್ ಆಗಲಿ, ಆ ಒಂದು setup and special entries by Arjun and Dhruva ಅವರು. ಆ್ಯಂಡ್ ಅರ್ಜುನ್ ಸರ್ಜಾ ಅವ್ರ ಡೈರೆಕ್ಷನ್ ಸೂಪರ್ ಆಗಿದೆ. ನನಗೆ ಅರ್ಜುನ್ ಸರ್ಜಾ ಅವರು ಒಂದು ಟ್ವೆಂಟಿ ಫೈವ್ ಫಾರ್ಟಿ ಫೈವ್ ಇಯರ್ಸಿಂದ ಪರಿಚಯ. ಇಬ್ಬರು ಒಟ್ಟಿಗೆ ಆಶಾ ಅನ್ನೋ ಸಿನಿಮಾಲಿ ಆ್ಯಕ್ಟ್ ಮಾಡಿದ್ವಿ. ಇಷ್ಟು ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ. ಅಂದರೆ ಕನ್ನಡ ಸಿನಿಮಾಗೆ ಒಂದು ಒಳ್ಳೆ ಹೀರೋ ಆ್ಯಂಡ್ ಹೀರೋಯಿನ್ ಸಿಕ್ದಾಗಿದೆ. I wish him all the best. ತುಂಬ ಸಿನಿಮಾಗಳು ಮಾಡಲಿ. And his performance super. Especially ಆ ಫೈಟಲ್ಲಿ ಅಷ್ಟು ಚೆನ್ನಾಗಿ ಫೈಟ್ ಮಾಡಿದ್ದನ್ನು ಎಲ್ಲೂ ನೋಡಿಲ್ಲ. My forty five years friend Arjun, and he's still the same. ಈ ಥರ ಡೆಡಿಕೇಟೆಡ್ ಆಗಿ ಒಂದು ಬಾಡಿನ ಕೀಪ್ ಅಪ್ ಮಾಡಿರೋದು ನಾನು ಎಲ್ಲೂ ನೋಡಿಲ್ಲ. ಯಾಕಂದರೆ ಬಹುಶಃ ಅವತ್ತು ಆಶಾ ಮಾಡ್ಬೇಕಾದ್ರೆ ನಲವತ್ತೈದು ವರ್ಷದ ಹಿಂದೆ ಅವರ ಆ ಸೊಂಟದ ಪ್ಯಾಂಟ್ ಸೈಜು ಇವತ್ತು ಸೈಜು ಸೇಮ್. ಮೋಸ್ಟ್ಲಿ ಮೋಸ್ಟ್ಲಿ ಇದು ಡಾಕ್ಟರ್ ರಾಜ್ಕುಮಾರ್ ಆದಮೇಲೆ ಇವನು ಒಬ್ಬನೇ ಅಂತ ಕಾಣುತ್ತೆ ಇಷ್ಟೊಂದು ಮೇಂಟೈನ್ ಮಾಡಿರೋದು. That is total dedication. Especially ಈ ಫೀಲ್ಡ್ ಇರೋರಿಗೆ ಅದು ಬೇಕು. ಸಿನಿಮಾ ಬಗ್ಗೆ ಏನು ಹೇಳಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಎಮೋಷನ್ಸ್ ಮಾತ್ರ ಅಲ್ಟಿಮೇಟ್. ಕಣ್ಣಲ್ಲಿ ನೀರು ಬರ್ದಿರೋರ್ಗೂ ಬಂದ್ಬಿಡುತ್ತೆ. I mean, ಇವರು ಆ ಲೆವೆಲ್ ಎಕ್ಸ್ಪ್ರೆಷನ್ಸ್ ಕೊಟ್ಟಿದ್ದಾರೆ. ಎಕ್ಸ್ಪ್ರೆಷನ್ಸ್ ಅವರೇ ಕೊಟ್ಟಿದ್ದಾರೆ ಅಥವಾ ಅರ್ಜುನ್ ಅವರು ಅದನ್ನ ತೆಗೆದಿದ್ದಾರೆ, ಎಸ್ಪೆಷಲಿ ಡೈರೆಕ್ಟರ್ ಮೇಲೆ ಡಿಪೆಂಡ್ ಆಗುತ್ತೆ. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಭಾಳ ಖುಷಿ ಆಯಿತು ನನಗೆ ಫೋನ್ ಮಾಡಿ ಕರೆದು. ಒಳ್ಳೆ ಸಿನಿಮಾ ನೋಡಿದ್ದಕ್ಕೆ ತುಂಬ ಖುಷಿ ಆಯ್ತು ರೀ. I wish him all the best. ತುಂಬ ಸಿನಿಮಾಗಳು ಮಾಡಲಿ. ಕೆಲವೊಂದು ಕಡೆ ತುಂಬ ದಿವಸ ಕೇಳ್ತಾ ಇದ್ದೀನಿ, ನನಗೊಂದು ಸಣ್ಣ ಪಾತ್ರ ಕೊಟ್ಟರೆ ಆ್ಯಕ್ಟ್ ಮಾಡ್ತೀನಿ. Thank you. Okay.
Good luck.
Of course Arjun sir ನಾವೆಲ್ಲರೂ ದೊಡ್ಡ ಅಭಿಮಾನಿ. ಅವ್ರನ್ನ ಪರದೆ ಮೇಲೆ ನೋಡಿ ಬಹಳ ಖುಷಿ ಆಯಿತು. ಆ್ಯಂಡ್ ಅವರ ಡೈರೆಕ್ಷನ್, ಅವರ ಚಾಯ್ಸ್ ಆಫ್ ಸ್ಟೋರಿ ಯಾವತ್ತೂ ಚೆನ್ನಾಗಿರುತ್ತೆ. And it's a beautiful love story and ತುಂಬ ಚೆನ್ನಾಗಿ ಅದನ್ನು ತೋರಿಸಿದ್ದಾರೆ. And it's a got a very nice message. ತುಂಬ ಏನು ಮನಸ್ಸಿಗೆ ಮುಟ್ಟೋ ಅಂಥ ಒಂದು ಕತೆ. ಆ್ಯಂಡ್ ಅಫ್ಕೋರ್ಸ್ ಇವರಿಬ್ಬರ ಬಗ್ಗೆ ಏನು ಹೇಳಿ, ಒಬ್ಬ ಆ್ಯಕ್ಟರ್ ಆಗಿ you can never lie to the camera ಅಂತ ಹೇಳ್ತೀವಿ. ಇಬ್ಬರು ಕಣ್ಣಲ್ಲಿ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, which I appreciate. I think Aishu and Niranjan have done a beautiful job. ಅವರಿಬ್ಬರು ಕೆಮಿಸ್ಟ್ರಿ ಚೆನ್ನಾಗಿತ್ತು, ಸೀನ್ಗಳಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. And dance, fight, whatever it is, they've done a brilliant job. And music ತುಂಬ ಚೆನ್ನಾಗಿದೆ. All the youngsters and family ಎಲ್ಲರೂ ಬಂದು ಈ ಸಿನಿಮಾ ಕೂತ್ಕೊಂಡು ಎಂಜಾಯ್ ಮಾಡ್ಬೋದು. ದಯವಿಟ್ಟು ಬಂದು ಸೀತಾಪಯಣ ಥಿಯೇಟ್ರಲ್ಲೇ ನೋಡಬೇಕು ಅಂತ ಕೇಳ್ತೀನಿ. Thank you so much.